ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ 2025ರಲ್ಲಿ ಅತಿ ಹೆಚ್ಚು ಜನಪ್ರಿಯತೆಯನ್ನು ಗಳಿಸಿದಂತಹ ಭಾರತೀಯ ಸಿನಿಮಾಗಳ ಮೇಲೆ ಗಮನ ಹರಿಸ್ತಾ ಹೋಗೋಣ. ಎಸ್, ವಿಶ್ವದ ಅತ್ಯಂತ ಜನಪ್ರಿಯ ತಾಣ IMDb 2025ರಲ್ಲಿ ಅತಿ ಹೆಚ್ಚು ಜನಪ್ರಿಯತೆಯನ್ನು ಗಳಿಸಿರುವಂತಹ ಸಿನಿಮಾಗಳ ಪಟ್ಟಿಯನ್ನು ರಿಲೀಸ್ ಮಾಡಿದೆ. ಹಾಗಿದ್ರೆ IMDb 2025ರ ಟಾಪ್ 10 ಭಾರತೀಯ ಅತ್ಯಂತ ಜನಪ್ರಿಯ ಸಿನಿಮಾಗಳು ಯಾವ್ದ್ಯಾವುದು ಅಂತ ನೋಡ್ತಾ ಹೋಗೋದಾದ್ರೆ, ಟಾಪ್ 1ನಲ್ಲಿ ಸಯ್ಯಾರ, ಟಾಪ್ 2ನಲ್ಲಿ ಮಹಾವತಾರ್ ನರಸಿಂಹ, ಟಾಪ್ 3ನಲ್ಲಿ ಛಾವಾ, ಟಾಪ್ 4ನಲ್ಲಿ ಕಾಂತಾರ ಎ ಲೆಜೆಂಡ್ ಚಾಪ್ಟರ್ 1, ಟಾಪ್ 5ನಲ್ಲಿ ಕೂಲಿ, ಟಾಪ್ 6ನಲ್ಲಿ ಡ್ರ್ಯಾಗನ್, ಟಾಪ್ 7ನಲ್ಲಿ ಸಿತಾರೆ ಜಮೀನ್ ಪರ್, ಟಾಪ್ 8ನಲ್ಲಿ ದೇವ, ಟಾಪ್ 9ನಲ್ಲಿ ರೈಡ್ 2, ಟಾಪ್ 10ನಲ್ಲಿ ಲೋಕ ಚಾಪ್ಟರ್ 1 ಚಂದ್ರ. ಇನ್ನು IMDb top 10 ಪಟ್ಟಿಯನ್ನು 2025ರ ಜನವರಿ 1ರಿಂದ ಹಿಡಿದು ನವೆಂಬರ್ 30ರ ನಡುವಿನ ಅಂಕಿಅಂಶಗಳನ್ನು ತೆಗೆದುಕೊಂಡಿದೆ. ಈ ಟೈಮ್ನಲ್ಲಿ ಭಾರತದಲ್ಲಿ ರಿಲೀಸ್ ಆದ ಸಿನಿಮಾಗಳ ಬಗ್ಗೆ IMDಬಿಯಲ್ಲಿ ವೀಕ್ಷಕರು ಹುಡುಕಾಡಿದ ಅಂಶಗಳನ್ನು ತೆಗೆದುಕೊಂಡಿದ್ದಾರೆ. ಆ ಪೈಕಿ 6 ಅಥವಾ ಅದಕ್ಕಿಂತ ಹೆಚ್ಚು ಅಂಕಗಳಿರುವಂತಹ ಸಿನಿಮಾಗಳಲ್ಲಿ ಅತಿ ಹೆಚ್ಚು ವೀಕ್ಷಿಸಿದ ಸಿನಿಮಾಗಳನ್ನು ಟಾಪ್ 10ಗೆ ಆಯ್ಕೆ ಮಾಡಲಾಗಿದೆ.